ಒಳಿತಿನ ಶಕ್ತಿಯಲ್ಲಿ ನಂಬಿಕೆ ಹೊರಟೋಯ್ತು ಅಂತಂದ್ಬಿಟ್ರೆ ಪ್ರತಿಯೊಬ್ಬರೂ ಕೂಡ ಅನೀತಿವಂತರಾಗಿ ಜೀವನ ನಡೆಸೋಕೆ ಶುರು ಮಾಡಿಬಿಟ್ರೆ ಯಾರಲ್ಲೂ ಕೂಡ ಪರಸ್ಪರ ನಂಬಿಕೆ ಹೊರಟೋಗ್ಬಿಡುತ್ತೆ. ಆ ನಂಬಿಕೆ ಹೊರಟೋಯ್ತು ಅಂತಂದ್ಬಿಟ್ರೆ ಯಾರೂ ಕೂಡ ಸಮಾಜದಲ್ಲಾಗಲಿ ಕುಟುಂಬದಲ್ಲಾಗಲಿ ನೆಮ್ಮದಿಯಿಂದ ಬಾಳೋಕೆ ಆಗೋದಿಲ್ಲ. ನೋಬಡಿ is reliable ಅಂತಂದ್ಬಿಟ್ಟು ಪರಿಸ್ಥಿತಿ ಬಂದ್ಬಿಟ್ರೆ ಹೇಗೆ, ಎಷ್ಟು ಕಷ್ಟ ಜೀವನ ನಡೆಸೋದು, ಎಷ್ಟೊಂದು ಹಿಂಸೆ ಆಗುತ್ತೆ. ಆ ರೀತಿ ಪರಿಸ್ಥಿತಿ ಉಂಟಾಗದಂತೆ ನಾವು ನೋಡ್ಕೊಬೇಕು. ಅದಕ್ಕೋಸ್ಕರವಾಗಿ ನಾವು ಸಮಾಜದ ಹಿತದೃಷ್ಟಿಯಿಂದ, ಕುಟುಂಬದ ಹಿತದೃಷ್ಟಿಯಿಂದ ನಾವು ನೀತಿವಂತರಾಗಿರೋದಕ್ಕೆ ನಾವು ಇಷ್ಟಪಡಬೇಕು. ಆ ನೀತಿಯ ನಿಯಮಗಳನ್ನು ಅನುಸರಿಸೋದಕ್ಕೆ ನಾವು ಇಷ್ಟಪಡಬೇಕು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ. ಇದಕ್ಕೆ ಸಂಬಂಧಪಟ್ಟಂಥ ಒಂದು ಕಥೆಯನ್ನು ಹೇಳ್ತೀನಿ. ಒಬ್ಬ ರಾಜ ಇರ್ತಾನೆ. ಆ ರಾಜನ ಹತ್ರ ಒಂದು ಒಳ್ಳೆ ಕುದುರೆ ಇರುತ್ತೆ. ತುಂಬ ದಷ್ಟಪುಷ್ಟವಾಗಿರ್ತಕ್ಕಂಥದ್ದು, ಭಾಳ ಚುರುಕು, ತುಂಬ ಚೆನ್ನಾಗಿತ್ತು, ಲಕ್ಷಣವಾಗಿತ್ತಂತೆ ನೋಡೋದಕ್ಕೆ. ಅದನ್ನು ಒಬ್ಬ ವ್ಯಾಪಾರಿ ನೋಡ್ಬಿಡ್ತಾನೆ. ನೋಡಿಬಿಟ್ಟು ಅವನು ಹೇಗಾದರೂ ಮಾಡಿ ಈ ಕುದುರೆಯನ್ನು ನಾನು ಪಡಿಬೇಕು ಅಂತ ಅವನಿಗೆ ಆಸೆ ಆಗುತ್ತೆ. ರಾಜನ ಹತ್ರ ಕೇಳಿದ್ನಂತೆ, ನನಗೆ ಆ ಕುದುರೆ ಕೊಡ್ತೀಯಾ ಅಂತಂದ್ಬಿಟ್ಟು. ಅವನು ಕೊಡೋದಿಲ್ಲ ಅಂತ ಹೇಳಿದ್ನಂತೆ. ನಿನಗೆ ದುಡ್ಡು ಕೊಡ್ತೀನಿ ಕೊಡ್ತೀಯಾ ಅಂತ ಅಂದ್ಬಿಟ್ಟು. ದುಡ್ಡು ಕೊಟ್ಟರೆ ಕೊಡೋದಿಲ್ಲ. ನಿನಗೆ 1 ಲಕ್ಷ ಕೊಡ್ತೀನಿ ಕೊಡ್ತೀಯಾ ಅಂತ. ಇಲ್ಲ ಕೊಡೋಲ್ಲ ಅಂತ ಹೇಳಿದ. 10 ಲಕ್ಷ ಕೊಡ್ತೀನಿ, ಇಲ್ಲ ಕೊಡೋಲ್ಲ. ನೀನು ಎಷ್ಟು ದುಡ್ಡು ಕೊಟ್ಟರು ಕೂಡ ಕೊಡೋಲ್ಲ ಅಂತ ಅವನು ಖಡಾಖಂಡಿತವಾಗಿ ಹೇಳಿದ್ನಂತೆ. ಆದರೆ ಅವನಿಗೆ ಹೇಗಾದರೂ ಮಾಡಿ ಈ ಕುದುರೆಯನ್ನು ನಾನು ಪಡೆಯಲೇಬೇಕು ಅಂತ ಅವನಿಗೆ ಹಠ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಅವನೇನು ಮಾಡ್ತಾನೆ ಅಂತಂದ್ಬಿಟ್ರೆ, ಈ ರಾಜನ ಚಲನವಲನಗಳನ್ನೆಲ್ಲ ಅವನು ಗಮನಿಸ್ತಾ ಇರ್ತಾನೆ. ಈ ಕುದುರೆ ಮೇಲೆ ಯಾವಾಗ ಹೋಗ್ತಾನೆ, ಎಲ್ಲಿ ಹೋಗ್ತಾನೆ ಅಂತನೆಲ್ಲ ಗಮನಿಸ್ತಾ ಇರ್ತಾನೆ. ಒಂದು ದಿವಸ ರಾಜ ಆ ಕುದುರೆ ಮೇಲೆ ಕೂತ್ಕೊಂಡ್ಬಿಟ್ಟು ಹಳ್ಳಿ ಪ್ರದೇಶದಲ್ಲಿ ಹೋಗ್ತಾ ಇದ್ದ. ಹೀಗೆ ರಸ್ತೆಯಲ್ಲಿ ಹೋಗ್ತಾ ಇದ್ದಾನೆ. ಹೋಗ್ತಾ ಇರುವಾಗ ಯಾರೋ ರಸ್ತೆ ಬದಿಯಲ್ಲಿ ಕೂಕ್ಕೊಳ್ಳೋ ಶಬ್ದ ಕೇಳಿಸುತ್ತೆ. ಅಯ್ಯೋ ಅಯ್ಯೋ, ನಾನು ಗುಂಡಿನಲ್ಲಿ ಬಿದ್ದುಬಿಟ್ಟಿದ್ದೀನಿ, ನನಗೆ ಹೇಳೋಕ್ಕಾಗ್ತಾ ಇಲ್ಲ, ಬನ್ನಿ ರಕ್ಷಿಸಿ ರಕ್ಷಿಸಿ ಅಂತ ಕೂಕ್ಕೋತಾ ಇದ್ದಾರೆ. ಇವನು ಹೋಗ್ಬಿಟ್ಟು ಅಯ್ಯೋ ಪಾಪ ರಕ್ಷಿಸೋಣ ಅಂತಂದ್ಬಿಟ್ಟು ಕುದುರೆಯಿಂದ ಕೆಳಗಿಟ್ಬಿಟ್ಟು ಕುದುರೆಯಲ್ಲಿ ಬಿಟ್ಬಿಟ್ಟು ಅಲ್ಲಿ ಹೋಗ್ತಾನಂತೆ. ಆ ಶಬ್ದ ಬರ್ತಾ ಇತ್ತಲ್ಲ ಅಲ್ಲಿಗೆ, ಅವನು ಒಬ್ಬ ಕೆಳಗಡೆ ಬಿದ್ದುಬಿಟ್ಟಿದ್ದಾನೆ, ಹೇಳೋಕ್ಕಾಗ್ತಾ ಇಲ್ಲ ಅವನಿಗೆ. ಯಾರು ಅವನು ಅಂತಂದ್ಬಿಟ್ಟು ಅದೇ ವ್ಯಾಪಾರಿ. ಅಲ್ಲಿ ಅಂತಂದ್ಬಿಟ್ಟು ಅವನಿಗೆ ತುಂಬ ಕೆಳಗಡೆ ಹೋಗ್ಬಿಟ್ಟು ಅವನು ತುಂಬ ಕಷ್ಟಪಟ್ಬಿಟ್ಟು ಅವನ ಮೇಲೆ ಕೆತ್ತಿದ್ನಂತೆ. ಮೇಲೆ ಕೆತ್ತು ಕೆಳಗಡೆ ಬಿದ್ದುಬಿಟ್ಟು ಅವನ ಮೈಕೈಯೆಲ್ಲ ನೋವಾಗಿರಬೇಕು ಅಂತಂದ್ಬಿಟ್ಟು ಅವನಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಲ್ಲ ಇವಾಗ, ಅದಕ್ಕೆ ಆಸ್ಪತ್ರೆ ಸೇರಿಸ್ಬೇಕು. ಅದಕ್ಕೆ ಮೆಲ್ಲಗೆ ಎತ್ಕೊಂಡು ಬಂದುಬಿಟ್ಟು ಆ ಕುದುರೆ ಮೇಲೆ ಕೂರಿಸಿದ್ನಂತೆ. ಕೂರಿಸಿದ ತಕ್ಷಣ ಅವನು ಸಟನ್ ಕೂತ್ಕೊಂಡ್ಬಿಟ್ಟು ಕಡಿವಾಣ ಹಿಡ್ಕೊಂಡ್ಬಿಟ್ಟು ಕುದುರೆಯನ್ನು ಓಡಿಸ್ಕೊಂಡು ಹೋಗ್ಬಿಟ್ಟಂತೆ.
ಇವನು ರಾಜ ಏನು ಹೋಯ್ತಲ್ಲ ಕುದುರೆ, ಕಣ್ಕಂಡು ಬಿಡ್ತಾ ಇದ್ದಾನೆ. ಆದರೆ ಅವನಿಗೆ ತಕ್ಷಣ ಏನೋ ಹೊಳೀತು ತಲೆಗೆ. ಅವನು ರಾಜ ದಷ್ಟಪುಷ್ಟನಾಗಿದ್ದ, ಚೆನ್ನಾಗಿತ್ತು, ಓಡೋದು ಗೊತ್ತಿತ್ತು. ಕುದುರೆ ಹಿಂದೆ ನಾಲ್ಕಾಲು ಓಟದಿಂದ ಓಡೋಕ್ಕೆ ಶುರು ಮಾಡಿದಂತೆ, ಜೋರಾಗಿ ಓಡೋಕ್ಕೆ ಶುರು ಮಾಡಿದಂತೆ. ಅವನು ಸ್ವಲ್ಪ ದೂರ ಹೋದ್ಮೇಲೆ ವ್ಯಾಪಾರಿ ತಿರುಗಿ ನೋಡಿದಂತೆ ರಾಜ ಓಡಿಬಿಡ್ತಾ ಇದ್ದಾನೆ. ಅವನು ಕೂಗಿ ಹೇಳಿದಂತೆ, ಯಾತಕ್ಕೆ ಸುಮ್ಮನೆ ಓಡಿ ಬರ್ತಾ ಇದ್ದೆ, ನಿನ್ನ ಕುದುರೆ ಸಿಕ್ಕೋದಿಲ್ಲ, ಆಸೆ ಬಿಟ್ಬಿಡು ಅಂತಂದ್ಬಿಟ್ಟು. ಅದಕ್ಕೆ ರಾಜ ಹೇಳಿದಂತೆ, ನನ್ನ ಕುದುರೆ ಹೋದರೂ ಪರವಾಗಿಲ್ಲ, ಆದರೆ ನೀನು ಒಂದು ವಿಷಯ ಹೇಳಬೇಕು ಅಂತ. ಏನದು? ಏನು ಅಂತಂದರೆ, ಈ ಘಟನೆಯನ್ನು ನೀನು ಬೇರೆ ಯಾರಿಗೂ ಹೇಳಬೇಡ ಅಂತಂದ್ಬಿಟ್ಟು ಹೇಳಿದಂತೆ. ಯಾಕೆ ಹೇಳಬಾರ್ದು? ಯಾಕೆ ಹೇಳಬಾರ್ದು ಅಂತಂದರೆ, ಎಲ್ರಿಗೂ ಗೊತ್ತಾಗ್ಬಿಟ್ರೆ, ಯಾರಾದರೂ ಈ ಥರ ಕಷ್ಟದಲ್ಲಿ ಬಿದ್ದಿದ್ದರೆ, ನರಳ್ತಾ ಇದ್ದರೆ ಯಾರೂ ಅವ್ರ ಸಹಾಯಕ್ಕೆ ಬರೋದಿಲ್ಲ. ಇದು ನಾವು ಎಷ್ಟು ಆ ರಾಜನ ಪ್ರಜ್ಞೆ ನೋಡಿ, ಎಷ್ಟೊಂದು ಕಳಕಳಿ, ಸಮಾಜಕ್ಕೆ ಕಳಕಳಿ. ಅದಕ್ಕೋಸ್ಕರ ನಾವು ನೀತಿವಂತರಾಗಿಲ್ಲ ಅಂತಂದ್ಬಿಟ್ರೆ, ನೀತಿ ಹೊರಟೋಯ್ತು ಅಂತಂದ್ಬಿಟ್ರೆ, ಯಾರೂ ಸಮಾಜದಲ್ಲಿ ಪರಸ್ಪರ ಸಹಾಯನೇ ಇರೋದಿಲ್ಲ, ಸಹಾಯನೇ ಇರೋದಿಲ್ಲ. ಯಾರು ಯಾರಿಗೂ ಸಹಾಯ ಈಗ ನಮಗೆ ಇಲ್ಲ ನಮಗೆ ಗೊತ್ತಾಗುತ್ತೆ. ಎಷ್ಟೋ ಜನ ಇಲ್ಲಿ ಹೆಲ್ಪಿಗೋಸ್ಕರ ಬರ್ತಾರೆ, ಮೆಡಿಕಲ್ ಹೆಲ್ಪು ಅದು ಇದು ಅನೇಕ, ಬರೀ ಮೋಸನೇ, ಬರೀ ಮೋಸನೇ. ಅವರಿಗೆ ನಾವು ನಿರ್ದಾಕ್ಷಿಣ್ಯ ಕಳಿಸ್ಬಿಡ್ತೀವಿ ನಾವು. ಅದು ಜೆನ್ಯೂನ್ಯೂ ಇರ್ಬೋದು, ಅವರಿಗೂ ಕೂಡ ಹೊರಟೋಗ್ಬಿಡ್ತಾವೆ ಅಲ್ವಾ? This is the condition, this is the condition, very pathetic condition. ಆ ರೀತಿ ಆಗಿಬಿಡುತ್ತೆ.